ಒಂದು 10 ನಿಮಿಷ ಅಷ್ಟೇ ಮಾತಾಡ್ತೀನಿ ಇವತ್ತು. ಆ 10 ನಿಮಿಷ ನೀವು ನಿಮ್ಮ ಮಾತನ್ನು ಸುಮ್ಮನೆ ಇರಿಸಿದ್ರೆ ಭಾಳ ಒಳ್ಳೆಯದು. ಇನ್ನು ಆ 10 ನಿಮಿಷ ಒಳಗಿದ್ದವ್ರಿಗೆ ವಿನಂತಿ ಮಾಡ್ತೇನೆ, ಅವು ಏನು ಹಾರಾಡಕತ್ತಾವಲ್ಲ ಮುಂಜಾನೆ ಗಿಡದಾಗ, ಸಂಜೆ ಮಠದಾಗ, ಅವನೊಂದಿಷ್ಟು ಹಿಡ್ಕೊಂಡು ಕುಂತ್ರೆ ಬಹಳ ಚಲೋ ಆಗ್ತೈತಿ ಅಂತ ವಿನಂತಿ, ಇದು ರಿಕ್ವೆಸ್ಟ್. ಮತ್ತು ನಮ್ಮ ಮನೆಯಿಂದ ಅಂತ ಹೇಳ್ರಿ ಅಜ್ಜಾರ್, ನೀವೇನು ಹೇಳ್ತೀರ ಅನ್ಬೇಡ್ರಿ. ನಿನ್ನೆ ಪುರಾಣ ಎಲ್ಲಿವರೆಗೂ ಬಂದಿತ್ರಿ? ರಂಗೋಲಿ ಇಡಮಠ ಬಂದಿತ್ತು ಅಂದಿಗಿಂದಿರಿ. ಮತ್ತೆ ನಿನ್ನೆ ಪುರಾಣದೊಳಗೆ ಏನು ಕೇಳಿದ್ರಿ? ಯಾರಿಗೆ ಗೊತ್ತ್ರಿ ಅಜ್ಜಾರ? ಅದ ವಿಚಾರ ನಿನ್ನೆ ಎಲ್ಲಿಗೆ ಮುಗಿಸಿದ್ವಿ? ಹತ್ತುವರೆಗೆ ಮುಗಿಸಿದ್ರೇನ್ರಿ? ಹಿಂಗೆ ನೆನಪು ಮಾಡಲಿ ಅಂತಾನೆ ನಾವು ನಮ್ಮ ನಂದಿನಿ ಕುಂದರ್ಸ್ಕೊಂಡಿರ್ತೀವಿ. ಪುರಾಣದಾಗ ನಾವು ಎಲ್ಲಿಗೆ ಬಿಟ್ಟಿದ್ವಿ ಅಂತ ನೆನಪು ಮಾಡಕ ನಮ್ಮ ಮುಂದೆ ನಂದಿ, ನಂದಿ ಮುಂದೆ ಮಂದಿ. ಹೇಳ್ರಿ, ನಿನ್ನೆ ಪುರಾಣ ಎಲ್ಲಿಗೆ ಮುಗಿದಿತ್ತು? ಒಟ್ಟು ಮುಗ್ದಿತ್ರಿ, ಎಲ್ಲಿಗೆ ಮುಗ್ದೈತೆ ಅಂತ ಕೇಳಬೇಡ್ರಿ ನೀವು. ಕರೆಕ್ಟ್ 9:30ಗೆ ಮುಗ್ದೈತೆ ಅಂತ ಒಂದಿಷ್ಟು ಮಂದಿ. ಸಾಂಬ ಜೈ ನಮ. ಗಂಗಮ್ಮ ಅವ್ರ ಮನ್ಯಾಗ ಗರ್ಭಿಣಿ ಆದ್ಲು, ಹೌದಲ್ರಿ? ಎಲ್ಲಿ? ಮಠದಾಗ. ಯಾವ ಮಠದಾಗ? ಕಲಕೇರಿ ಮಠದಾಗ ಏನ್ರಿ? ಹೌದು, ಮತ್ತೆ ತೊಟ್ಲನು ಕಲಕೇರಿ ಮಠದಾಗ ಐತಲ್ಲ ಇವತ್ತು, ಬಿದನೂರಾಗ. ಮತ್ತಿಷ್ಟ ಸಾಕು ಚಾನ್ಸ್ ಅಂದಿರಿ ನೀವು. ಬಿದನೂರಾಗ ವಿರೂಪಾಕ್ಷ ಸ್ವಾಮಿಗಳ ಹಿರೇಮಠದೊಳಗೆ, ಬಿದನೂರು ಹಿರೇಮಠದೊಳಗೆ ಆಕೆ ಒಂದು ಮಗುವಿಗೆ ಜನ್ಮ ಕೊಡ್ತಾಳ. ಆ ಮಗು ಹೆಣ್ಣು, ಹೌದಲ್ರಿ? ಎಷ್ಟು ಚಲೋ ಕುಂತಾರ ನೋಡಿ ಇವ್ರು, ಏನೂ ಕೇಳೇ ಇಲ್ಲ ನರಗತೆ. ಯಾಕೆ ಹೊಳ್ಳಿ ಕೇಳೋದಂದ್ರವ, ಸುಮ್ಮ ಒಂದಿಟ್ಟು ನೆನಪಿರ್ಲಿ ಅಂತ. ಚಲೋ ಚಲೋ ಚಲೋರು ಹಿಂದೆ ಹಿಂದೆ ಆಗಿ ಹೋಗಿರುವಂತಹ ಮಹಾತ್ಮರ ಕತೆ ಒಂದಿಷ್ಟು ನೆನಪಿದ್ವು ಅಂದ್ರೆ ಪ್ರತಿಯೊಬ್ಬರ ಜೀವನದೊಳಗೂ ಕೂಡ ಕಷ್ಟ ಬರ್ತಾವ, ನೋವು ಬರ್ತಾವ, ನಲಿವು ಬರ್ತಾವ. ಬಹಳ ಖೇದ ಅಂತ ಅನಿಸ್ತೈತಿ. ಇವತ್ತು ನ್ಯೂಸ್ ಪೇಪರ್ನೊಳಗೆ ಒಂದು ಸುದ್ದಿ ಓದಿದೆ, ಕಷ್ಟ ಬಂದ ತಕ್ಷಣ ಈ ಜನ ಇಷ್ಟು ದುಡುಕ್ತಾರಲ್ಲ, ನೋವು ಬಂದ ಕೂಡಲೇ ಈ ಜನ ಇಷ್ಟು ದುಡುಕ್ತಾರಲ್ಲ, ಎಷ್ಟರ ಮಟ್ಟಿಗೆ ಸರಿ ಅಂತಂದ್ರೆ, ಒಬ್ಬ ತಾಯಿ 3 ಮಕ್ಕಳನ್ನ ಕರ್ಕೊಂಡು ಊರಾಗ ಯಾರೋ ಏನೋ ಅಂದ್ರಂತ ಅವಮಾನ ಆತಂತ ಹೊಳಿ ಬೀಳ್ತಾಳ ನೋಡ್ರಿ.
ಗಟ್ಟಿದ್ದವ್ರ ಹೆಸರು ಹೋಗ್ಯಾರ. ಒಂದು ಪರದೇಶ ಕೂಸ, ಅದಕ್ಕೆ ಏನೂ ಗೊತ್ತಿಲ್ಲ, ಅದು ಉಳಿದು ಬಂದೈತಿ. ಈಗ ಅದನ್ನ ಎತ್ಕೊಳ್ಳೋರು ಯಾರು? ಇವತ್ತು ಓದಿದೆ ನಾನು ಅದನ್ನು. ಇದನ್ಯಾಕೆ ಇಲ್ಲಿ ಹೇಳ್ತೀರಿ ಅಜ್ಜರ ಅಂತ ನೀವು ಅನ್ಬಹುದು. ಗಂಗಮ್ಮಗ ಬಂದಷ್ಟು ಕಷ್ಟ ಏನಾಕಿ ಈಗ ಬಂದಿರ್ಲಿಕ್ಕಿಲ್ಲ ಅದು. ಗಂಗಮ್ಮಗ ಇಲ್ಲೇನು ಕಡ್ಕೋಳ ಮಡಿವಾಳಪ್ಪನ ಹೆಸರು ಇಡ್ತೇವಲ್ಲ, ಇವ್ರ ತಾಯಿಗೆ ಬಂದಷ್ಟು ಕಷ್ಟ ಏನು ಅವ್ರಿಗೆ ಬಂದಿರಕ್ಕಿಲ್ಲ. ಭಾಳ ಅಂದ್ರೆ ಒಂದಿಟ್ಟು ರೊಕ್ಕದ, ಒಂದಿಟ್ಟು ರೂಪಾಯಿದ, ಒಂದಿಟ್ಟು ಆಸ್ತಿದ, ಏನೋ ಒಂದಿಟ್ಟು ಸಣ್ಣ ಪುಟ್ಟ ಬಂದಿರಬಹುದು. ನೆನಪಿರ್ಲಿವ, ಕಷ್ಟ ಬರಲೇಬೇಕ, ಕಷ್ಟ ಬರಲೇಬೇಕ. ಹೇಳ್ತಾರೆ, ಏಳು ಬೀಳು ಇರುವುದೇನೆ ಇಲ್ಲಿ ಹುಟ್ಟಿ ಬಂದ ಮೇಲೆ, ಸುಖ ದುಃಖ ಕಾಡೋದೇನೆ ಉಪ್ಪು ಖಾರ ತಿಂದ ಮೇಲೆ, ಕಷ್ಟ ಮೆಟ್ಟೆ ಸಾಗಬೇಕಯ್ಯ ಗೆಳೆಯ, ಕೈಯ ಚೆಲ್ಲಿ ಕೊರಗೋದ್ಯಾಕಯ್ಯ, ಗೋಣು ಹಾಕಿ ಕೂಡಬೇಡ, ಗತ್ತಿನಾಗ ಬಾಳು ನೋಡ, ಯಾರಿಗುಂಟು ಯಾರಿಗಿಲ್ಲ, ಬಾಳೆಲ್ಲ ಬೇವು ಬೆಲ್ಲ. ಬೆಳಗುವ ಸೂರ್ಯನು ಬದುಕಿರಲಾರನು ಸಂಜೆ ವೇಳೆಗೆ, ಇರುಳಿನ ಚಂದಿರ ಉಳಿದಿರಲಾರನು ಮುಂಜಾನೆಗೆ. ಈ ಜಗದ ಜೀವಯಾತ್ರೆ ಬರೀ ಮೂರೇ ದಿನವು ತಾನೆ. ಏನು ಅದ್ಭುತ ಬರೀತಾರೆ ಅವರು. ಬೆಳಗುವ ಸೂರ್ಯನು ಬದುಕಿರಲಾರನು ಸಂಜೆ ವೇಳೆಗೆ, ಇರುಳಿನ ಚಂದಿರ ಉಳಿದಿರಲಾರನು ಮುಂಜಾನೆಗೆ. ಈ ಜಗದ ಜೀವಯಾತ್ರೆ ಬರೀ ಮೂರೇ ದಿನವು ತಾನೆ. ಕಣ್ಣಲ್ಲಿ ನೀರುಂಟು, ಕಣ್ಣೀರಲ್ಲಿ ಕಥೆಯುಂಟು, ಹೂವಲ್ಲಿ ಗಂಧ ಗಾಳಿಯುಂಟು, ಹಾಡುವ ಗೆಳೆಯ ಕೂಡುವ. ಆಸೆ ಎಂಬ ತಳವಡದ ದೋಣಿಯಲ್ಲಿ ದೂರ ತೀರಯಾನ, ಯಾರ ಲೀಲೆಗೋ ಯಾರೋ ಏನೋ ಗುರಿ ಇರದ ಬಿಟ್ಟ ಬಾಣ. ಅಳುವ ಕಡಲಿನೊಳ್ ತೇಲಿ ಬರುತ್ತಲಿದೆ ನಗೆಯ ಹಾಯ ದೋಣಿ, ಬಾಳಗಂಗೆಯ ಮಹಾಪೂರದೊಳ ಸಾವಿನೊಂದು ಏಣಿ, ನೆರೆತಿದೆ ಬೆರೆತಿದೆ ತೆರವ ತೆರವ ತೆರೆ ತೆರೆಗಳೋಳೆಯಲ್ಲಿ, ಜನನ ಮರಣಗಳ ಉಬ್ಬು ತಗ್ಗುಗಳ ಬದುಕಿನಾಟದಲ್ಲಿ, ಅಳುವ ಕಡಲಿನೊಳ್ ತೇಲಿ ಬರುತ್ತಲಿದೆ ನಗೆಯ ಹಾಯ ದೋಣಿ, ಬಾಳಗಂಗೆಯ ಮಹಾಪೂರದೊಳ ಸಾವಿನೊಂದು ಏಣಿ. ಇವನ್ನೆಲ್ಲ ಯಾಕೆ ಹೇಳಕತ್ತೇನೆ, ಸ್ವಲ್ಪ ಗಮನ ಇಟ್ಟುಕೊಡ್ರಿ ನೀವು, ಸ್ವಲ್ಪ ಗಮನ ಇಟ್ಟು ಕೇಳ್ರಿ. ಕಷ್ಟನ ಬರಬಾರ್ದು ಅಂದ್ರೆ ಹೆಂಗೆ? ಕಷ್ಟನ ಬರಬಾರ್ದು ಅಂದ್ರೆ ಹೆಂಗೆ? ಬರಲೇಬೇಕಾ, ಬರಲೇಬೇಕಾ. ಬಂದ ಪ್ರತಿಯೊಂದು ಕಷ್ಟಗಳಿಗೂ ಉತ್ತರ ಕೊಡುವುದಕ್ಕೆ ಸಿದ್ಧರಾಗಿ ನಿಲ್ಲಬೇಕ. ನಿಂತಿರುವಂತಹ ಪ್ರತಿಯೊಬ್ಬರು ಬೆಳಗ್ಗೆ ಎದ್ರಿ ಅಂತಂದ್ರೆ ನಮಸ್ಕಾರ ಮಾಡುವುದಕ್ಕೆ ಮರುಳ ಸಿದ್ಧಜ್ಜನ ಗದ್ದಿಗೆ ಮುಂದೆ ಬಂದು ಕುಂತ್ಕೊಂಡು ಹೇಳ್ಬೇಕ, ಯಪ್ಪ ಎಷ್ಟು ಸಾಧ್ಯ ಐತೆ ಅಷ್ಟು ಕಷ್ಟ ನನಗೆ ಬರಲಿ, ಆ ಬಂದ ಕಷ್ಟ ಎದುರಿಸೋ ತಾಕತ್ತ ನೀ ನನಗೆ ಕೊಡಬೇಕು, ನೀ ನನ್ನ ಜೊತೆ ಇರಬೇಕು ಅಂತ ಬೇಡ್ಕೊಳ್ಳುವಂತಹದ್ದೈತಲ್ಲ, ಅದು ಸತ್ಯವಾದ ಜೀವನ, ಅದು ಸತ್ಯವಾದ ಜೀವನ. ಬಹುಶಃ ನಾವು ನೀವುಗಳೆಲ್ಲ ಅರ್ಥ ಮಾಡಿಕೊಳ್ಬೇಕಿಷ್ಟೇ. ಇವತ್ತೇನಾರ ಅಪವಾದಗಳು ಬರಕತ್ತಾವಂದ್ರ, ಇವತ್ತೇನಾರ ನೋವುಗಳು ಬರಕತ್ತಾವಂದ್ರ, ಇವತ್ತೇನಾರ ಸಮಸ್ಯೆಗಳು ಬರಕತ್ತಾವಂದ್ರ, ಇವತ್ತೇನಾರ ಅವಮಾನಗಳು ಬರಕತ್ತಾವು ಅಂದ್ರ, ಇವತ್ತ ರಾತ್ರಿ ಕಳೆದ ಬೆಳಗಾಗುವುದರೊಳಗಾಗಿ ನಮಗೆ ಸನ್ಮಾನ ಕಾಯಕತ್ತದ. ಅಲ್ಲಿವರೆಗೂ ಗಟ್ಟಿರ್ಬೇಕೇ ಹೊರತಾಗಿ ಜೊಟ್ಟಾಗಿ ಉರುಳಿ ಹೋಗಬಾರ್ದು ಅನ್ನುವಂಥ ವಿಚಾರ.
ಜೊಟ್ಟಾಗಿ ಉರುಳಿ ಹೋಗಬಾರ್ದು ಅನ್ನುವಂತಹ ವಿಚಾರ. ಅಂತಹ ಕಷ್ಟದೊಳಗ ಶ್ರೀಮಠದೊಳಗ, ಅಂತಹ ಕಷ್ಟದೊಳಗ ಬಿದನೂರು ಹಿರೇಮಠದೊಳಗ ಜನ್ಮ ಕೊಟ್ಲು ಆ ಗಂಡು ಮಗುವಿಗೆ. ಅದಕ್ಕೆ ಹೆಸರಿಡುವಂತಹ ಕಾರ್ಯ ಬರುತ್ತಲ್ಲ. ಹಾಗಾದ್ರೆ ಒಂದು ಒಂದು ಅನುಭಾವಿ ಬರೀತಾನೆ, ಎಷ್ಟು ಚಲೋ ಕಿಮ್ಮತ್ತಿನ ಮಾತು ಅಂತಂದ್ರೆ, ಹುಟ್ಟಿಸಿದವನು ನೀನಯ್ಯ, ಹುಟ್ಟಿದವನು ನಾನು, ಎನಗೆ ತಮಗೆ ಬೇಕಾದ ಹೆಸರಿಟ್ಟು ನಿನ್ನ ಮರೆಸಿದರು ನೋಡ. ಬೆಳೆಸುವವನು ನೀನಯ್ಯ, ಬೆಳೆವವನು ನಾನು, ನಾ ಬೆಳೆಯುವುದನ್ನು ಕಂಡು ತಾವು ಅಳುವ ಜನಗಳನ್ನು ಕಂಡು ನಿಬ್ಬೆರಗಾದನು ನೋಡಯ್ಯ. ಅಳಿಸುವವನು ನೀನಯ್ಯ, ಅಳುವವನು ನಾನು, ಅಳಿಸುವವನು ನೀನಯ್ಯ, ಅಳುವವನು ನಾನು, ನಾನಳುವುದ ಕಂಡು ತಾನಕ್ಕು ಖುಷಿ ಪಟ್ಟವರು ಬೇರೆಯಾದರು ನೋಡ. ಸ್ವತಂತ್ರ ವೀರ ಸಿದ್ಧೇಶ್ವರ ಪ್ರಭು, ನಾನೆದ್ದರೆ ನಾ ಬಿದ್ದರೆ, ನಾ ಗೆದ್ದರೆ ನಾ ಸೋತರೆ, ನಾನತ್ತರೆ ನಾನಕ್ಕರೆ, ನಿನಗೆ ಖುಷಿಯಾಗಬೇಕಲ್ಲದೆ ಮತ್ತೊಂದ ನಾಡುವ ಮಂದ ಮತಿಗಳಿಗೆ ಖುಷಿಯಾಗಬಾರದು ನೋಡ ಅನ್ನುವಂತಹದ್ದೊಂದು ವಚನ ಬರ್ತದಲ್ಲ. ನಾವು ಗೆದ್ರೂ ನಮ್ಮ ಗುರುಗಳು ಖುಷಿ ಪಡಬೇಕು, ನಾವು ಸೋತ್ರೂ ನಮ್ಮ ಗುರುಗಳು ಖುಷಿ ಪಡಬೇಕು. ನಾವು ಎದ್ರೂ ನಮ್ಮವರು ನಮ್ಮನ್ನು ಖುಷಿ ಪಡಬೇಕು, ನಾವು ಬಿದ್ರೂ ನಮ್ಮವರು ನಮಗೆ ಖುಷಿ ಪಡಬೇಕು. ನಾವು ಪರೀಕ್ಷೆಯೊಳಗೆ ಪಾಸ್ ಆದ್ರೂ ಕೂಡ ನನ್ನ ಗುರು ನನ್ನನ್ನು ಮೆಚ್ಕೊಳ್ಬೇಕು, ನಾವು ಸೋತ್ರು ಕೂಡ ನನ್ನ ಗುರು ನನ್ನನ್ನು ಮೆಚ್ಕೊಳ್ಬೇಕು. ಮುಂದೆ ನಮ್ಮದ ತಿಂದು ಹಿಂದಾಡೋರು ನಮ್ಮನ್ನು ಮೆಚ್ಕೊಳ್ಳೋ ಹರಕತ್ತಿಲ್ಲ. ಮುಂದೆ ನಮ್ಮ ಮನ್ಯಾಗ ಹೌದೌದಂದು ಮತ್ತೊಬ್ಬರ ಮನೆಗೆ ಹೋಗಿ ಅಲ್ಲಲ್ಲ ಅಂತನ್ನೋರು ನಮ್ಮನ್ನು ಮೆಚ್ಕೊಳ್ಳೋ ಹರಕತ್ತಿಲ್ಲ. ಮುಂದೆ ನಮ್ಮ ಹಂಗ ಬಲ ಅಂದು ಹಿಂದೆ ಹೋಗಿ ಅವ್ರೇನು ಬಲ ಅನ್ನುವಂತಹ ಮಾತಾಡುವಂಥವ್ರು ನಮ್ಮನ್ನ ಮೆಚ್ಕೊಳ್ಳೋ ಹರಕತ್ತಿಲ್ಲ. ಮುಂದೆ ನಮ್ಮವ್ವ ಅಂತ ಕಾಲಿಗೆ ಬಿದ್ದು ಹಿಂದಿದು ದೆವ್ವ ಅಂತ ಮಾತಾಡುವಂಥವ್ರು ನಮ್ಮನ್ನು ಮೆಚ್ಕೊಳ್ಳೋ ಹರಕತ್ತಿಲ್ಲ. ಮುಂದೆ ಯಪ್ಪ ಅಂದು ಹಿಂದೆ ಬೆಪ್ಪ ಅನ್ನುವಂಥವ್ರು ನಮ್ಮನ್ನು ಮೆಚ್ಕೊಳ್ಳೋ ಹರಕತ್ತಿಲ್ಲ. ಮುಂದೆ ಬಾಗಿಳೆಯ ಅಂತ ಕರೆದು ಹಿಂದೆ ಹೋಗಿ ಅವಂಗ ಹಗ್ಗ ತೋಡಿ ಹುಂಡಿ ತೋಡಿ ತಳಗ್ ಹಾಕಿ ಮುಚ್ಚೋರು ನಮ್ಮನ್ನು ಮೆಚ್ಕೊಳ್ಳೋ ಹರಕತ್ತಿಲ್ಲ. ಮುಂದೊಂದು ಹಿಂದೊಂದು ಆಡುವವರು ಸಂದು ಸಂದುಗೆ ನಮ್ಮೊಂದಿಗೆ ಬರದಿದ್ದರೆ ನಾ ನಿನ್ನ ಮುಂದೆ ಬರುವೆ ಮರುಳ ಸಿದ್ಧೇಶ ಅಂತ ಗುರುವಿನ ನಂಬಿ ನಾ ಬದುಕೋದಲ್ಲ, ಗುರುವಿನ ನಂಬಿ ನಾ ಬದುಕೋದಲ್ಲ. ಹಂಗ ಗುರುವಿನ ನಂಬಿ ಬದುಕಿರುವಂತಹ ಗಂಗಮ್ಮನ ಮಗ್ಗ ಇವತ್ತು ತೊಟ್ಲ ಹಾಕುವಂತಹ ಕಾರ್ಯ. ತೊಟ್ಲ ಹಾಕಬೇಕು ಅಂತಂದಾಗ ಈಗ ನಮ್ಮ ಮನ್ಯಾಗ ನಿಮ್ಮ ಮನ್ಯಾಗ ಮಕ್ಕಳು ಹುಟ್ಟಿದ್ವು ಅಂತಂದ್ರೆ ನಾವು ನೀವೆಲ್ಲ ಏನು ಮಾಡ್ತೀವಿ, ಹೆಸರು ಏನು ಇಡಬೇಕು ಅನ್ನುವುದಕ್ಕೆ ಒಂದು ದೊಡ್ಡ ಯುದ್ಧನ ಮಾಡ್ತೀವಿ ನಾವು. ನಮ್ಮ ಮನೆ ದೇವ್ರಿಗೆ ಬೇಡಿಕೊಂಡಿನಂತ ಅವರು, ನಮ್ಮ ಮನೆ ದೇವರಿಗೆ ಬೇಡಿಕೊಂಡಿನಂತ ಇವರು, ನಮ್ಮ ಗುರುಗಳ ಹೆಸರಿಡ್ತೀನಿ ಅಂತ ಅವರು, ನಿಮ್ಮ ಗುರುಗಳ ಹೆಸರಿಡ್ತೀನಿ ಅಂತ ಇವರು, ಇನ್ನೂ ಒಂದಿಷ್ಟು ಮಂದಿ ಆ ಹೆಸರು ನಮಗೆ ಸಂಬಂಧಪಟ್ಟವ್ರದ್ದು ಇಡೋದು, ನಮಗೆ ಸಂಬಂಧಪಟ್ಟವ್ರದ್ದು. ಈ ಹೆಸರಿಡೋದು ಏನಾಗಿಬಿಟ್ಟೈತಂದ್ರೆ ಅವತ್ತಿನವ್ರು ಭಾಳ ಚಲೋ ಇದ್ರಿ. ಹಿಂದಿನವರು ಗುರುಗಳ ಹತ್ರ ಹೊಕ್ಕಿದ್ರು, ಅಪ್ಪ ಇಂಥದ್ದೊಂದು ಕೂಸು ಹುಟ್ಟ್ಯದ, ಗಂಡಿದ್ರೆ ಗಂಡ, ಹೆಣ್ಣಿದ್ರೆ ಹೆಣ್ಣ, ಒಂದಿಟ್ಟು ಹೆಸರು ಇಡ್ಬೇಕ್ರಿ, ನೀವೇನು ಆಶೀರ್ವಾದ ಮಾಡ್ತೀರ ಹೆಸರು ಇಡ್ತೀನಿ ಅಂತಿದ್ರು. ಮನೆ ಗುರುಗಳ ಹೆಸರು ಇಡ್ತಿದ್ರು, ಪರಂಪರೆಯ ಮೂಲ ಗುರುಗಳ ಹೆಸರು ಇಡ್ತಿದ್ರು, ಮನೆ ದೇವ್ರ ಹೆಸರು ಇಡ್ತಿದ್ರು. ಆ ಹೆಸರಿಗೆ ಒಂದು ಕಿಮ್ಮತ್ತಿತ್ತ. ಈಗೂನು ಇಡಕತ್ತಾವಪ್ಪ ಹೆಸರ.
ಈಗೂನು ಇಡಾಕತ್ತಾವ ಹೆಸರ. ಏನ್ ಹೆಸರು ಅವ್ರನ್ನ ಕೇಳ್ಬೇಕು, ನೀವು ಹೆಸರು ಕೇಳ್ಬೇಕು. ಭಾಳ ಚಂದ ಇಡ್ತಿರ್ತಾರೆ ಈಗ ನಾವು. ಇಲ್ಲಿ ಹುಡುಗರು ಈ ಕಡೆ ಕುಂತವೆ ನೀವೆಲ್ಲ. ತಂಗಿ, ನಿನ್ನ ಹೆಸರೇನು? ಪಲ್ಲವಿ. ನಿಂದು? ನಿಂದವ? ಈಗ ಸುಮ್ ಕೇಳ್ತೇನ, ನೀವು ಹೇಳ್ಬೇಕು. ರಮೇಶ ಅಂತ ಹೆಸರಿಟ್ರೆ ಏನಂತ ಕರಿತೀರಿ? ಮನಸ್ಸಿಟ್ಟು ಹೇಳ್ಬೇಕು ಈಗ. ಪಟ್ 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 ಮಾತಾಡ್ಬೇಕು. ರಮೇಶ ಅಂತ ಹೆಸರಿಟ್ರೆ ಏನಂತೀರ? ರಾಮ್ಯ. ಭೀಮರಾಯ್ ಅಂತ ಹೆಸರಿಟ್ರೆ? ಭೀಮ್ಯ. ಬಾಲ್ಯ ಭೀಮ್ಯ ಅಂತ ನೋಡವ. ಹಾ. ಗಣೇಶ ಅಂತ ಹೆಸರಿಟ್ರೆ? ಗಣ್ಯ. ಗಣ್ಯ. ಹೌದಲ್ಲ? ಹಾ. ಈಗ ಕಲ್ಲವ್ವ ಅಂತ ಹೆಸರಿಟ್ರೆ ಹಂಗೆ ಕರೀತಾರೆ? ಇಲ್ಲ. ಹೌದಲ್ಲ? ಪರಶುರಾಮ ಅಂತ ಹೆಸರಿಟ್ರೆ? ಹರ್ಷ. ಪರಶುರಾಮ ಅಂತ ಹೆಸರಿಟ್ರೆ? ಬಸವ ಅಂತ ಹೆಸರಿಟ್ರೆ? ಮತ್ತೆ ಚಲೋ ಯಾರ ಹೆಸರು ಕರೆಯೋರು ನೀವು ಅಂತ? ಚಲೋ ಯಾರ ಹೆಸರು ಕರೆಯೋರು ನೀವು ಅಂತ ನಾನೇ ಹೇಳೋದು. ಹೆಸರು ಇಡಲೇಬೇಕು ಅಂತ ನಿರ್ಧಾರ ಮಾಡಿದ್ರೆ ಎಷ್ಟು ಹೆಸರು ಅದಾವ ಹೇಳ್ರಿ? ಅಣ್ಣ ಬಸವಣ್ಣ, ತಂದೆ ಜಗಣ್ಣ, ಹಡಪದಪ್ಪಣ್ಣ, ಮೂಳಿಗೆ ಮಾರಯ್ಯ, ಎಲೇಶ್ವರದ ಕೇತಯ್ಯ, ಬಿಬ್ಬಿ ಬಾಚಯ್ಯ, ಡೋಹಾರ ಕಕ್ಕಯ್ಯ, ಒಂದ ಎರಡ ಹೇಳ್ಕೊಂತ ಹೊಂಟ್ರೆ 1000 ಹೆಸರುಗಳದಾವ. ಯಾವ ಹೆಸರು ನಾವು ಬಿಡಂಗಿಲ್ಲ. ಇನ್ನೂ ಚಲೋ ಈ ಪರಶುರಾಮ, ಕಲ್ಲವ, ಮಲ್ಲವ, ಇವು ಚಲೋ. ಇವು ಒಂದು ಲೆಕ್ಕಕ್ಕೆ ಬೇಸಿ. ಇತ್ತಿತ್ಲಾಗಿ ಇಡಕತ್ತಾರ ನೋಡ್ರಿ ಹೆಸರು. ಅಬ್ಬಾಬಾಬಾಬಾಬಾ, ಏನು ಅದೃಷ್ಟ ರೀ. ಮೊನ್ನೊಬ್ರು ಯಾರೋ ಫೋನ್ ಮಾಡ್ಯಾರ. ಫೋನ್ ಮಾಡಿ ನನಗೆ ಹೇಳ್ಯಾರ, ಅಪ್ಪವ್ರೆ ನಮ್ಮ ಮನೆಗೆ ಬರ್ಬೇಕ್ರಿ, ಒಂದು ನಮ್ಮ ಮಗುಗೆ ಹೆಸರಿಟ್ಟಿವಿ ಅಂತ. ಏನು ಹೆಸರಿಟ್ರಿ ಅಂತ ನಾ ಕೇಳಿದೆ. ಅವ್ರು ಭಾಳ ಚಂದ ಹೇಳಿದ್ರು, ಕುನಾಲ್ ಅಂತ್ರಿ. ಏನು? ಏನು? ಕುನಾಲ್. ನಾನು ಅಂದೆ, ಅದು ಗಂಡ ಹೆಣ್ಣ ಅಂದೆ ನಾ. ಅದು ಗಂಡ ಹೆಣ್ಣ ಅಂತಂದಾಗ ಅವ್ರು ಹೇಳಿದ್ರು, ಇಲ್ಲ ಗಂಡ ಕೂಸ್ರಿ. ಮತ್ತೆ ಕರೆಯೋದು ಹೆಂಗದನ್ನ? ಬಾ ಕುನ್ನಿ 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 ಕುನ್ನಿ. ನಾವಿಡೋ ಹೆಸರ. ಅಲ್ಲಿ ಮಡಿವಾಳಪ್ಪನವ್ರಿಗೆ ಆ ಕೂಸಿಗೆ, ಬಿದನೂರು ಹಿರೇಮಠದೊಳಗೆ ಹುಟ್ಟಿರುವಂತಹ ಕೂಸಿಗೆ ಏನ್ ಹೆಸರಿಡಬೇಕು ಅಂತಂದಾಗ ಆ ತಾಯಿನ ಪ್ರಶ್ನೆ ಮಾಡ್ಕೊಳ್ತಾಳೆ, ಹೆಸರೇನಿಡಬೇಕ ನನ್ನವ್ವ ಅಂತ.
ಹೆಸರೇನಿಡಬೇಕು, ಹೆಸರೇನಿಡಬೇಕು ಹಡದವ್ವ, ಬಸರಿಲ್ಲದ ಮಗನ ಹಡದವ್ವ, ಬಸರಿಲ್ಲದ ಮಗನ ಹಡದವ್ವ, ಇದಕ್ಕ ಹೆಸರೇನಿಡಬೇಕು, ಹೆಸರೇನಿಡಬೇಕು.
ಹೆಸರೇನಿಡಬೇಕು ಹಡದವ್ವ, ಬಸರಿಲ್ಲದ ಮಗನ ಹಡದೆವ್ವ, ಮಗನ ಹಡದೆವ್ವ, ಮಗನ ಹಡದೆವ್ವ. ಹಸರಂತ ಗಸಗುಸಿ ನುಡದೆವ್ವ, ಹಸರಂತ ಗಸಗುಸಿ ನುಡದೆವ್ವ, ಹಸಿ ಕೆಸರಿಗೆ ಬೆಂಕಿ ಹಚ್ಚಿ ನಡೆದೆವ್ವ. ಬಸರಿಲ್ಲದ ಮಗನ ಹಡದೆವ್ವ, ಮಗನ ಹಡದೆವ್ವ, ಮಗನ ಹಡದೆವ್ವ. ಶಾಸ್ತ್ರ ಪುರಾಣ ಎಲ್ಲ ಓದ್ಯಾನ, ಶಾಸ್ತ್ರ ಶಸ್ತ್ರ ಮುರಿದು ಮೂಲಿ ಗೊತ್ತ್ಯಾನ. ಶಾಸ್ತ್ರ ಪುರಾಣ ಎಲ್ಲ ಓದ್ಯಾನ, ಶಾಸ್ತ್ರ ಶಸ್ತ್ರ ಮುರಿದು ಮೂಲಿ ಗೊತ್ತ್ಯಾನ. ಕಾವಿಯ ಬಣ್ಣವು ಧರಿಸ್ಯಾನ, ಕಾವಿಯ ಬಣ್ಣವು ಧರಿಸ್ಯಾನ. ಆರು ಮೂರು ಲೋಕಕ್ಕೆ ಮೀರಿ ನಿಂತಾನ. ಬಸರಿಲ್ಲದ ಮಗನ ಹಡದೆವ್ವ, ಬಸರಿಲ್ಲದ ಮಗನ ಹಡದೆವ್ವ. ಅದಕ್ಕ ಹೆಸರೇನಿಡಬೇಕು, ಹೆಸರೇನಿಡಬೇಕು, ಹೆಸರೇನಿಡಬೇಕು ಹಡದವ್ವ, ಬಸರಿಲ್ಲದ ಮಗನ ಹಡದವ್ವ. ನಡುಜಡಿಯಲಿ ಹುಟ್ಟ್ಯಾನ ಸ್ವಾಮಿ, ನಡಗುತ್ತಾವ ನವಖಂಡ ಭೂಮಿ. ನಡುಜಡಿಯಲಿ ಹುಟ್ಟ್ಯಾನ ಸ್ವಾಮಿ, ನಡುಗುತ್ತಾವ ನವಖಂಡ ಭೂಮಿ. ತಿರುಗುತ್ತಾನವ ನಾಲ್ಕೂರ ಸೀಮಿ, ತಿರುಗುತ್ತಾನವ ನಾಲ್ಕೂರ ಸೀಮಿ. ಸಡಗರ ನೋಡ್ರಿ ಮುಂದ, ಸಡಗರ ನೋಡ್ರಿ, ಸಡಗರ ನೋಡ್ರಿ ಎಡ್ರಾಮಿ. ಬಸರಿಲ್ಲದ ಮಗನ ಹಡದವ್ವ, ಮಗನ ಹಡದವ್ವ, ಮಗ.